ಹಲವಾರು ವ್ಯಕ್ತಿಗಳು ಬಂದು ನಾವು ನಮ್ಮ ಒಂದು ಹಕ್ಕು ಖುಲಾಸೆ ಪತ್ರನ ಬರೆದು ಕೊಟ್ಬಿಟ್ಟಿದ್ದೀನಿ, ಈಗ ಏನು ಮಾಡೋದು ಅಂತ ಕೇಳ್ತಿರ್ತಾರೆ. ಈ ಹಕ್ಕು ಖುಲಾಸೆ ಪತ್ರ ಅಂದ್ರೇನು? ಯಾತಕ್ಕೋಸ್ಕರ ಇವರು ಹಕ್ಕು ಖುಲಾಸೆ ಪತ್ರನ ಬರೆದುಕೊಳ್ತಾರೆ? ಮೊದಲನೇದಾಗಿ ನಾವು ತಿಳ್ಕೊಬೇಕಾಗಿರೋದು ಹಕ್ಕು ಖುಲಾಸೆ ಪತ್ರ. ಹಕ್ಕು ಖುಲಾಸೆ ಪತ್ರ ಅಂದರೆ ಯಾವುದೇ ಒಬ್ಬ ವ್ಯಕ್ತಿ ತನ್ನ ಒಡೆತನವನ್ನು, ಅಂದರೆ ತನ್ನ ಹಕ್ಕನ್ನು, ತನಗೆ ಬಂದಂತಹ ಒಂದು ಸ್ವಾಧೀನದಲ್ಲಿದ್ದಂತಹ ಒಂದು ಪ್ರಾಪರ್ಟಿಯನ್ನು ಅಥವಾ ತನ್ನ ಸ್ವಾಧೀನದಲ್ಲಿದ್ದ ಇಲ್ಲ ತನ್ನ ಪಾಲಿಗೆ ಬಂದಂತಹ ಸ್ವತ್ತನ್ನು ಯಾವುದೇ ಒಂದು ವಿಧದಲ್ಲೂ ಸಹ ಒಂದು ಆಸೆ ಆಕಾಂಕ್ಷೆಗಳನ್ನು ಇಲ್ಲದೆ ತನ್ನ ಅಣ್ಣನಿಗಾಗಲಿ, ಬಂಧುಗಳಿಗಾಗಲಿ ಅಥವಾ ಸ್ನೇಹಿತರಿಗಾಗಲಿ ಬಿಟ್ಟುಕೊಡುವಂಥದ್ದು. ಅದು ಬಾಯಿ ಮಾತಿನಿಂದ ಬಿಟ್ಟುಕೊಟ್ಟಿದ್ದಾರೆ ಪರವಾಗಿಲ್ಲ, ಆದರೆ ಅದನ್ನು ಲಿಖಿತದ ಮೂಲಕ ಬಿಟ್ಟುಕೊಟ್ಟಿರ್ತಾರೆ. ಈ ಲಿಖಿತದ ಮೂಲಕ ಬಿಟ್ಟುಕೊಟ್ಟಾದಾಗ ಆ ಲಿಖಿತ ಖುಲಾಸೆ ಪತ್ರವನ್ನು ನಾವು ರಿಜಿಸ್ಟರ್ ಮಾಡಿಸಬೇಕೇ ಎನ್ನುವ ಪ್ರಶ್ನೆ ಬರುತ್ತದೆ. ಹೌದು, ಯಾಕೆಂತಾರೆ ಅಂದರೆ ಈಗ ನಾವು will it must be optional ಅಂತ ಹೇಳಿರ್ತೀವಿ, ಆದರೆ ಖುಲಾಸೆ ಪತ್ರ ಅದು ಯಾವುದೇ ರೀತಿ ಆಪ್ಷನಲ್ ಆಗಲ್ಲ, ಅದು ಯಾವಾಗಲೂ ಸಹ ಅದು ರಿಜಿಸ್ಟರ್ ಮಾಡಿಸಲೇಬೇಕಾಗತ್ತೆ. ಈಗ ಅದು ಮಾಡಿಸ್ಬೇಕಾದ್ರೆ ನಮ್ಮ ಇಂಡಿಯನ್ ಸ್ಟ್ಯಾಂಪ್ ರಿಜಿಸ್ಟ್ರೇಷನ್ಸ್ ಆ್ಯಕ್ಟ್ ಅಲ್ಲಿ ಏನು ಹೇಳುತ್ತೆ ಅಂತ ಅಂದರೆ, ಒಂದು ವಸ್ತು ವಿಷಯದಲ್ಲಿ 100ಕ್ಕಿಂತ ಮೇಲ್ಪಟ್ಟಿದ್ದರೆ ಅದೇ ಅಂದರೆ ಅದನ್ನು ನಾವು ರಿಜಿಸ್ಟರ್ ಮಾಡಲೇಬೇಕು ಅಂತಲೇ ಹೇಳ್ತಾರೆ. ಸೊ ಹೀಗಾಗಿ ನಾವು ಆ ಒಂದು ವಸ್ತು ವಿಷಯಕ್ಕೆ ಸಂಬಂಧಪಟ್ಟಂತೆ, ಈಗ ಒಂದು ಪ್ರಾಪರ್ಟಿ ಸಂಬಂಧಪಟ್ಟಂತೆ ನಾವು ಅದನ್ನು ರಿಜಿಸ್ಟರ್ ಮಾಡಿಸಲೇಬೇಕಾಗುತ್ತದೆ.